ಹೆಸರು?
ನಮ್ಮ ಹೆಸರು ಆರ್ ದುರ್ಗಪ್ಪ ಅಂತ ಹೇಳಿ ಸರ್.
ಹೇಳಿ ಸರ್.
ನಾನು ಡಾನ್ ಬಾಸ್ಕೋ ಸಂಸ್ಥೆಯಲ್ಲಿ ತಾಲೂಕು ಸಂಯೋಜಕನಾಗಿ ಕೆಲಸ ಮಾಡ್ತಿದ್ದೀನಿ ಸರ್. ನಾವು ಡಾನ್ ಬಾಸ್ಕೋ ಸಂಸ್ಥೆ ವತಿಯಿಂದ ಕಳೆದ 12 ವರ್ಷಗಳಿಂದ ಜಗಳೂರು ತಾಲೂಕಿನಲ್ಲಿ ಈ ಒಂದು ಬಾಲಕಾರ್ಮಿಕತೆ ನಿರ್ಮೂಲನೆಗಾಗಿ ವಿವಿಧ ಒಂದು ಹಂತಗಳಲ್ಲಿ ನಾವು ಕಾರ್ಯಚಟುವಟಿಕೆಗಳನ್ನು ಮಾಡ್ತಿದ್ದೀವಿ ಸರ್. ನಾವು ಒಂದು ಜಗಳೂರು ತಾಲೂಕಿನ 15 ಶಾಲೆಗಳಲ್ಲಿ ಸಂಜೆ ಟ್ಯೂಷನ್ ಕಾರ್ಯಕ್ರಮ ಅಂತೇಳಿ ಮಾಡಿಸ್ತಾ ಇದ್ದೀವಿ. ಉದ್ದೇಶ ಏನಂತಂದರೆ, ಯಾವುದೇ ಮಕ್ಕಳು ಶಾಲೆಯಿಂದ ಹೊರಗಡೆ ಇರಬಾರ್ದು, ಎಲ್ಲ ಮಕ್ಕಳು ಶಾಲೆಯಲ್ಲಿ ಇರಬೇಕು, ಎಲ್ಲ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಸಿಗಬೇಕು ಅಂತೇಳಿ ನಾವು ಟ್ಯೂಷನ್ ಕಾರ್ಯಕ್ರಮಗಳನ್ನ ಹಾಗೆ 15 ಶಾಲೆಗಳಲ್ಲಿ ಮಾಡ್ತಾ ಇದ್ದೀವಿ ಸರ್. ಅವ್ರ ಮುಖಾಂತರ ಯಾವುದೇ ಮಗು ಶಾಲೆ ಬಿಟ್ಟಿದ್ರೆ ಮನೆ ಭೇಟಿ ಮಾಡಿ ವಾಪಸ್ ಶಾಲೆ ಕರ್ಕೊಂಡ್ಬರ್ತಕ್ಕಂಥದ್ದು. ಆಮೇಲೆ ಎಲ್ಲಾದರೂ ಮಕ್ಕಳ ಹಕ್ಕುಗಳು ಉಲ್ಲಂಘನೆ ಆದರೆ 1998ಕ್ಕೆ ಮತ್ತು ಮಕ್ಕಳ ಕಲ್ಯಾಣ ಸಮಿತಿಗೆ ಕರೆಯನ್ನು ಮಾಡ್ತಕ್ಕಂಥದ್ದು. ಇದನ್ನೆಲ್ಲ ಚಟುವಟಿಕೆಗಳು ಮಾಡೋದ್ರ ಮುಖಾಂತರ ನಾವು ಸಮುದಾಯದಲ್ಲಿ ಏನು ಜವಾಬ್ದಾರಿ ವ್ಯಕ್ತಿಗಳಿರ್ತಾರೆ, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಮಹಿಳಾ ಸ್ವಸಹಾಯ ಸಂಘ ಸದಸ್ಯರುಗಳು, ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ, SDMC ಅವರಿಗೆ, ಯುವಕ ಸಂಘದ ಸದಸ್ಯರುಗಳಿಗೆ ನಾವು ಮಕ್ಕಳ ಹಕ್ಕುಗಳ ಬಗ್ಗೆ ಮತ್ತು ಮಕ್ಕಳ ಪರವಾಗಿರ್ತಕ್ಕಂಥ ಕಾನೂನುಗಳ ಬಗ್ಗೆ ನಾವು ಜಾಗೃತಿಯನ್ನು, ಅರಿವನ್ನು ಮೂಡಿಸ್ತೀವಿ ಸರ್. ಅರಿವನ್ನು ಮೂಡಿಸಿ ಇವತ್ತು ನಾವು ಸುಮಾರು ಈಗ 10 ವರ್ಷಗಳಲ್ಲಿ ಜಗಳೂರು ತಾಲೂಕಿನಲ್ಲಿ ಒಂದು 100 ಶಾಲೆಗಳಲ್ಲಿ ಮಕ್ಕಳ ಹಕ್ಕುಗಳ ಕ್ಲಬ್ಗಳನ್ನು ರಚನೆ ಮಾಡಿದ್ವಿ ಸರ್. ಚಾಲನೆ ಮಾಡಿದ್ವಿ, ಸ್ವಲ್ಪ ಅದು ಕಾನ್ಸೆಪ್ಟನ್ನು ಅರ್ಥ ಮಾಡಿಸಿದ್ವಿ ಶಾಲೆಗಳಲ್ಲಿ. ಇವತ್ತು ನಾವೊಂದು 15 ಶಾಲೆಗಳಿಂದ ಒಂದು 75, 100 ಮಕ್ಕಳನ್ನು ಸೇರಿಸಿ ಇವತ್ತು ನಾವು ಒಂದು ತಾಲೂಕು ಮಟ್ಟದ ಮಕ್ಕಳ ಸಮಾವೇಶವನ್ನು ಮಾಡ್ತಾ ಇದ್ದೀವಿ ಸರ್. ಈ ಒಂದು ಕಾರ್ಯಕ್ರಮಕ್ಕೆ ನಾವು ತಹಸೀಲ್ದಾರ್ ಬಂದಿದ್ದರು, ಆಮೇಲೆ ಯುವ ಕೆಂಚಪ್ಪ ಸರ್ ಅವರು ಬಂದಿದ್ದರು, ಆಮೇಲೆ ಶಿಕ್ಷಣ ಇಲಾಖೆಯಿಂದ ECO sir ಅವರು ಬಂದಿದ್ದರು. ಒಂದು 100 ಮಕ್ಕಳು ಬಂದಾರೆ. ನಮ್ಮ ಡಾನ್ ಬಾಸ್ಕೋ ಸಂಸ್ಥೆ ನಿರ್ದೇಶಕರಾಗಿದ್ದ ಫಾದರ್ ರಜಿ ಜೇಕಬ್ ಅವರು ಮತ್ತು ಪ್ರೇರಣಾ ಸಮಾಜ ಸೇವಾ ಸಂಸ್ಥೆಯ ನಿರ್ದೇಶಕರಾಗಿರ್ತಕ್ಕಂಥ ಫಾದರ್ ಸೆಲ್ವಿಸ್ಟ್ ಅವರು ಬಂದಿದ್ದಾರೆ. ಇದು ಮಕ್ಕಳು, ಈ ಉದ್ದೇಶ ಏನಂತಂದರೆ, ಈ ಒಂದು ಸಮಾವೇಶದಲ್ಲಿ ನಾವು ಕೆಲವೊಂದು ನಿರ್ಣಯಗಳನ್ನು ಮಾಡಿದ್ವಿ ಸರ್. ಏನಂತಂದರೆ, ಪ್ರತಿ ವರ್ಷ 22 ಗ್ರಾಮ ಪಂಚಾಯಿತಿಗಳಲ್ಲಿ ನವೆಂಬರ್ ತಿಂಗಳಲ್ಲಿ ಮಕ್ಕಳ ವಿಶೇಷವಾಗಿರ್ತಕ್ಕಂಥ ಮಕ್ಕಳ ಗ್ರಾಮ ಸಭೆಯನ್ನು ಮಾಡಬೇಕು. ಅದರಿಂದ ನಾವು ಮಕ್ಕಳಿಂದ ಒಂದು ಮನವಿಯನ್ನು EO sir ಅವರಿಗೆ ಕೊಡ್ಸಿದ್ವಿ. ಆಮೇಲೆ ಶಿಕ್ಷಣ ಇಲಾಖೆಗೆ ಎಲ್ಲ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಅಥವಾ ಅನುದಾನ ರಹಿತ ಶಾಲೆಗಳಲ್ಲಿ ಮಕ್ಕಳ ಹಕ್ಕುಗಳ ಕ್ಲಬ್ಗಳನ್ನು ರಚನೆ ಮಾಡಿ ಅವುಗಳನ್ನು ನೋಡಿಕೊಳ್ಳಿಕ್ಕೆ ಒಬ್ಬ ಸಮಾಜ ಶಿಕ್ಷಕರನ್ನು ನೇಮಿಸಬೇಕು. ಅದನ್ನು ಪರಿಣಾಮಕಾರಿಯಾಗಿ ಅವರು ಶಾಲಾ ಹಂತದಲ್ಲಿ ಮಕ್ಕಳ ಹಕ್ಕುಗಳ ಕ್ಲಬ್ಗಳನ್ನು ಪರಿಣಾಮಕಾರಿಯಾಗಿ ನಡೆಸ್ಕೊಂಡು ಹೋಗಬೇಕು. ಮತ್ತು ಯಾವ ಶಾಲೆಯಲ್ಲಿ ಮಕ್ಕಳ ಹಕ್ಕುಗಳ ಕ್ಲಬ್ಗಳನ್ನು ಪರಿಣಾಮಕಾರಿಯಾಗಿ ನಡೆಸ್ತಾರೆ, ಚೆನ್ನಾಗಿ ಮಾಡ್ತಾರೆ, ಅಂಥ ಮಕ್ಕಳಿಗೆ ಒಂದು ಕಾರ್ಯಕ್ರಮ ಮಾಡಿ ಅವರಿಗೆ ಸನ್ಮಾನ ಮಾಡ್ಬೇಕಂತೇಳಿ ನಾವು ಇವತ್ತು ಅವ್ರನ್ನ ಗುರುತಿಸಬೇಕು, ಅವ್ರನ್ನ ಸನ್ಮಾನ ಮಾಡ್ಬೇಕಂತೇಳಿ ಇವತ್ತು ECO sir ಅವರಿಗೆ DO ಒಂದು ಕಚೇರಿಗೆ ನಾವು ಮಕ್ಕಳಿಂದ ಮನವಿ ಪತ್ರವನ್ನು ನಾವು ಕೊಡಿಸಿದ್ದೀವಿ.
Thank you sir, thank you.